ಕಾರ್ಯಕ್ರಮ ವಿದ್ಯಾದೀಪ ಕಾರ್ಯಕ್ರಮ. ನನ್ನ ಹೆಸರು ವಿನಾಯಕ ರೆಡ್ಡಿ ನಾಗನೂರು.
ನನ್ನ ಹೆಸರು ಸೋಮ್ ರೆಡ್ಡಿ ನಾಗನೂರು.
ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಇಂದಿನ ವಿಷಯ ಅಂಚೆ ಕಚೇರಿ. ಅಂಚೆ ಕಚೇರಿ ನಮ್ಮ ದೈನಂದಿನ ಜೀವನದಲ್ಲಿ ಮಹತ್ವದ ಕಾರ್ಯನಿರ್ವಹಿಸುತ್ತದೆ ಮತ್ತು ಇದು ನಮಗೆ ಪಾರ್ಸಲ್ಗಳು, ಪತ್ರಗಳು, ಹಣದ ಮನವಿಗಳನ್ನು ಸುರಕ್ಷಿತವಾಗಿ, ಇತರೆ ದಾಖಲೆಗಳನ್ನು ಸುರಕ್ಷಿತವಾಗಿ ತಲುಪಿಸುವ ಸರ್ಕಾರಿ ಕೆಲಸವಾಗಿದೆ.
ಅಂಚೆ ಕಚೇರಿ ಕೇವಲ ಪತ್ರಗಳನ್ನು ಕಳಿಸುವ ಸ್ಥಳವಲ್ಲ. ಇದು ಸೇವಿಂಗ್ ಖಾತೆಗಳು, ಹಣ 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 ಯೋಜನೆ, ಹಣ ವಿಮಾ ಯೋಜನೆಗಳು ತಲುಪಿಸುತ್ತದೆ, ಹಣವನ್ನು ನೀಡುತ್ತದೆ. ಧನ್ಯವಾದಗಳು.